ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏಳನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದಲ್ಲಿ ಬರುವ ಅಧ್ಯಾಯ ಮೂರು ಭಾರತಕ್ಕೆ ಐರೋಪ್ಯರ ಆಗಮನ ಎಂಬ ಪಾಠದ ಪ್ರಶ್ನೋತ್ತರಗಳ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಪ್ರಶ್ನೋತ್ತರಗಳು ನಮ್ಮ T E T, G P S T R ಹಾಗೂ H S T R ಪರೀಕ್ಷೆಗಳಿಗೂ ಕೂಡ ಉಪಯುಕ್ತವಾಗಿವೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಎಲ್ಲರಿಗಿಂತ ಮೊದಲು ವಿಡಿಯೋನ ನೋಡೋದಕ್ಕಾಗಿ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೊದಲಿಗೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲ ಪ್ರಶ್ನೆ, ಭಾರತಕ್ಕೆ ವ್ಯಾಪಾರಕ್ಕಾಗಿ ಸಮುದ್ರ ಮಾರ್ಗವಾಗಿ ಮೊದಲಿಗೆ ಬಂದಿದ್ದ ಯುರೋಪಿಯನ್ನರು ಯಾರು? ಭಾರತಕ್ಕೆ ವ್ಯಾಪಾರಕ್ಕಾಗಿ ಸಮುದ್ರ ಮಾರ್ಗವಾಗಿ ಮೊದಲಿಗೆ ಬಂದಿದ್ದ ಯುರೋಪಿಯನ್ನರು ಪೋರ್ಚುಗೀಸರು. ಇವರು ಭಾರತಕ್ಕೆ ಬಂದ ಮೊಟ್ಟ ಮೊದಲ ಪೋರ್ಚುಗೀಸರು ಹಾಗೂ ಭಾರತದಿಂದ ಹೋದಂಥ ಕಟ್ಟಕಡೆಯ ಪೋರ್ಚುಗೀಸರು, ಕೊನೆಯ ಪೋರ್ಚುಗೀಸರು ಅಂತ ಕರಿತೀವಿ. ಹತ್ತೊಂಬತ್ತು ನೂರ ನಲವತ್ತೇಳರೊಳಗೆ ಭಾರತ ಸ್ವಾತಂತ್ರ್ಯವನ್ನು ಪಡೆದುಕೊಳ್ತು. ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋದರು, ಆದ್ರೆ ಪೋರ್ಚುಗೀಸರು ಇನ್ನೂ ಕೂಡ ಭಾರತದಲ್ಲಿದ್ದರು. ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಆಪರೇಷನ್ ಪೋಲೋ ಎಂಬ ಕಾರ್ಯಾಚರಣೆಯ ಮೂಲಕ ಇವರನ್ನು ಭಾರತದಿಂದ ಹೊರಹಾಕಲಾಯಿತು. ಅಲ್ಲಿವರೆಗೂ ಕೂಡ ಇವರು ಪೋರ್ಚುಗೀಸರು ಭಾರತದಲ್ಲಿ ಇದ್ದರು ಹತ್ತೊಂಬತ್ತು ನೂರ ಅರವತ್ತೊಂದರವರೆಗೂ. ಗೋವಾನ ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದರು. ಎರಡನೇ ಪ್ರಶ್ನೆ, ಭಾರತದಲ್ಲಿದ್ದ ಪೋರ್ಚುಗೀಸರ ವ್ಯಾಪಾರಿ ಕೇಂದ್ರಗಳನ್ನು ಹೆಸರಿಸಿ. ಭಾರತದಲ್ಲಿದ್ದ ಪೋರ್ಚುಗೀಸರ ವ್ಯಾಪಾರಿ ಕೇಂದ್ರಗಳು ದಿಯು, ದಮನ್, ಮುಂಬೈ, ಚೌಲ್, ಸಾಲ್ಸೆಟ್, ಬೆಸ್ಸಿನ್ ಮತ್ತು ಬಂಗಾಳದ ಹುಗ್ಲಿ. ಮೂರನೇ ಪ್ರಶ್ನೆ, ಭಾರತಕ್ಕೆ ಬಂದ ಇಂಗ್ಲಿಷ್ ವ್ಯಾಪಾರಿ ಸಂಸ್ಥೆ ಯಾವುದು? ಭಾರತಕ್ಕೆ ಬಂದ ಇಂಗ್ಲಿಷ್ ವ್ಯಾಪಾರಿ ಸಂಸ್ಥೆ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ. ಈ ಒಂದು ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾಗಿದ್ದು ಸಾಮಾನ್ಯ ಶಕ ಹದಿನಾರು ನೂರರಲ್ಲಿ. ನಾಲ್ಕನೇ ಪ್ರಶ್ನೆ, ದಸ್ತಕ್ಗಳೆಂದರೇನು? ಸುಂಕವಿಲ್ಲದೆ ಮುಕ್ತ ವ್ಯಾಪಾರ ನಡೆಸಲು ಬ್ರಿಟಿಷರಿಗೆ ನೀಡಿದ ವಿಶೇಷ ಪಾಸುಗಳೇ ದಸ್ತಕ್ಗಳು. ಅಂದರೆ ಸುಂಕವಿಲ್ಲದೆ ಅಂತಂದ್ರೆ ತೆರಿಗೆ ರಹಿತವಾಗಿ, ತೆರಿಗೆಯನ್ನು ಕಟ್ಟಲಾರ್ದನ ಬ್ರಿಟಿಷರು ಭಾರತದಲ್ಲಿ ಮುಕ್ತವಾಗಿ ಸ್ವತಂತ್ರವಾಗಿ ವ್ಯಾಪಾರವನ್ನು ಮಾಡೋಕೆ ಅನುಮತಿಯನ್ನು ನೀಡಿದಂತಹ ಪಾಸುಗಳಿಗೆ ನಾವು ದಸ್ತಕಗಳಂತ ಕರಿತೀವಿ. ಈ ಒಂದು ಪಾಸುಗಳನ್ನು ಬಂಗಾಳ ಪ್ರಾಂತದಲ್ಲಿ, ಅಂದರೆ ಈಗಿನ ಬಂಗಾಳ, ಬಿಹಾರ, ಒರಿಸ್ಸಾ ಮತ್ತು ಸೂರತ್ ಪ್ರದೇಶದಲ್ಲಿ ಮುಕ್ತವಾಗಿ ವ್ಯಾಪಾರ ನಡೆಸಲು ನೀಡಿದಂಥ ಪಾಸುಗಳು ಈ ದಸ್ತಕಗಳಾಗಿವೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಫ್ರೆಂಚರ ವ್ಯಾಪಾರ ಕೇಂದ್ರಗಳು ಯಾವುವು? ಫ್ರೆಂಚರ ವ್ಯಾಪಾರ ಕೇಂದ್ರಗಳು ಪಾಂಡಿಚೇರಿ, ಕಲ್ಲಿಕೋಟೆ, ಕಾರೈಕಲ್, ಮಾಹೆ ಮತ್ತು ಮಚಲಿಪಟ್ಟಣ. ನೆಕ್ಸ್ಟ್ ಆರನೇ ಪ್ರಶ್ನೆ, ಡಚ್ಚರ ವ್ಯಾಪಾರಿ ಕೇಂದ್ರಗಳು ಯಾವುವು? ಆಗ್ರಾ, ಸೂರತ್, ಕೊಚ್ಚಿ, ಕಾರೈಕಲ್, ಮಚಲಿಪಟ್ಟಣ ಮತ್ತು ನಾಗಪಟ್ಟಣ. ನೆಕ್ಸ್ಟ್ ಕ್ವಶನ್, ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದವರು ಯಾರು? ಸಾಮಾನ್ಯ ಶಕ ಹದಿನಾಲ್ಕುನೂರ ತೊಂಬತ್ತೆಂಟರ ಮೇ ಹದಿನೇಳರಂದು ವಾಸ್ಕೋಡಿಗಾಮನು ಕೇರಳದ ಕಲ್ಲಿಕೋಟೆಯನ್ನು ತಲುಪುವ ಮೂಲಕ ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿದನು.
ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದವರು ಯಾರಪ್ಪ ಅಂದ್ರೆ ಪೋರ್ಚುಗೀಸರ ನಾವಿಕ ವಾಸ್ಕೋಡಿಗಾಮ. ಯಾವಾಗ ಕಂಡುಹಿಡಿದ? ಹದಿನಾಲ್ಕುನೂರ ತೊಂಬತ್ತೆಂಟು ಮೇ ಹದಿನೇಳರಂದು. ಎಲ್ಲಿಗೆ ಬಂದಾತ ಫಸ್ಟ್? ಕೇರಳದ ಕಲ್ಲಿಕೋಟೆ ಅಥವಾ ಕಪ್ಪಡ ಗ್ರಾಮ ಅಂತ ಕೂಡ ಕರೀತಾರೆ. ಆ ಒಂದು ಗ್ರಾಮಕ್ಕೆ ಬರ್ತಾನ. ಅಲ್ಲಿ ಜಾಮೋರಿನ್ ಎಂಬ ರಾಜ ಇರ್ತಾನ. ಆ ರಾಜನೊಂದಿಗೆ ವ್ಯಾಪಾರ ಮಾಡಲು ಅನುಮತಿಯನ್ನು ಪಡೆದುಕೊಳ್ತಾನ. ನೆಕ್ಸ್ಟ್ ಕ್ವಶನ್, ಡಚ್ಚರ ರಾಜಧಾನಿ ಯಾವುದು? ಡಚ್ಚರ ರಾಜಧಾನಿ ಪುಲಿಕಾಟ್. ಫ್ರೆಂಚರ ವ್ಯಾಪಾರಿ ಕೇಂದ್ರಗಳನ್ನು ಹೆಸರಿಸಿ. ಪಾಂಡಿಚೇರಿ, ಮಚಲಿಪಟ್ಟಣ, ಕಲ್ಲಿಕೋಟೆ, ಮಾಹೆ, ಕಾರೈಕಲ್, ಚಂದ್ರನಗರ. ನೆಕ್ಸ್ಟ್ ಕ್ವಶನ್, ಫ್ರೆಂಚರ ರಾಜಧಾನಿ ಯಾವುದು? ಫ್ರೆಂಚರ ರಾಜಧಾನಿ ಪಾಂಡಿಚೇರಿ. ನೆಕ್ಸ್ಟ್ ಕ್ವಶನ್, ಬ್ರಿಟಿಷರಿಗೆ ದಸ್ತಕ್ ನೀಡಿದ ಮೊಘಲ್ ದೊರೆ ಯಾರು? ಮೊಘಲ್ ಚಕ್ರವರ್ತಿ ಫರೂಕ್ ಶಿಯಾರ್ ಏನು ಮಾಡ್ತಾನ್ರಿ? ಬ್ರಿಟಿಷರಿಗೆ ದಸ್ತಕಗಳನ್ನು ನೀಡ್ತಾನೆ. ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಭಾರತದಲ್ಲಿ ಪೋರ್ಚುಗೀಸರ ಅವನತಿಗೆ ಕಾರಣವಾದ ಅಂಶಗಳನ್ನು ಪಟ್ಟಿ ಮಾಡಿ. ಬಲಿಷ್ಠ ನೌಕಾಪಡೆಯನ್ನು ಹೊಂದಿದ್ದ ಡಚ್ಚರು ಮತ್ತು ಇಂಗ್ಲೀಷರು ಪೋರ್ಚುಗೀಸರ ಪ್ರಬಲ ಪ್ರತಿಸ್ಪರ್ಧಿಗಳಾಗಿದ್ದರು. ನೋಡ್ರಿ, ಪೋರ್ಚುಗೀಸರಿಗಿಂತಲೂ ಡಚ್ಚರು ಮತ್ತು ಇಂಗ್ಲೀಷರು ಏನಾಗಿದ್ರು? ಬಹಳಷ್ಟು ಪ್ರಬಲರಾಗಿದ್ದರು, ಬಲಿಷ್ಠವಾದ ನೌಕಾಪಡೆಯನ್ನು ಹೊಂದಿದ್ರು. ಹಾಗಾಗಿ ಪೋರ್ಚುಗೀಸರು ಅವನತಿಯನ್ನು ಹೊಂದಿದ್ರು. ನೆಕ್ಸ್ಟ್ ಎರಡನೇ ಪಾಯಿಂಟು, ಪೋರ್ಚುಗೀಸ್ ಸರ್ಕಾರದ ನೌಕರರು ಭ್ರಷ್ಟರಾಗಿ ಸ್ವಾಮಿನಿಷ್ಠೆಯನ್ನು ಕಳೆದುಕೊಂಡರು. ಪೋರ್ಚುಗೀಸ್ ಸರ್ಕಾರದ ನೌಕರರು ಏನು ಮಾಡ್ತಾರೆ? ಬರೀ ಭ್ರಷ್ಟಾಚಾರ ಮಾಡೋದು, ಅಲ್ಲಿ ಅವ್ಯವಹಾರಗಳನ್ನು ನಡೆಸೋದು ಮಾಡಿದ್ರು. ಹಾಗಾಗಿ ಪೋರ್ಚುಗೀಸರು ಅವನತಿಯನ್ನು ಹೊಂದಿದ್ರು. ನೆಕ್ಸ್ಟ್, ಮತಾಂಧತೆಯ ಪೋರ್ಚುಗೀಸರ ಅವನತಿಗೆ ಮುಖ್ಯ ಕಾರಣವಾಗಿತ್ತು. ಇವ್ರೇನು ಮಾಡಿದ್ರು? ಭಾರತದಲ್ಲಿರ್ತಕ್ಕಂಥ ವಿವಿಧ ಧರ್ಮದ ಜನರನ್ನು ತಮ್ಮ ಧರ್ಮಕ್ಕೆ ಮತಾಂತರ ಮಾಡಲು ಒತ್ತಾಯಪೂರ್ವಕವಾಗಿ ಬಲವಂತ ಮಾಡಿದರು. ಅದು ಕೂಡ ಪೋರ್ಚುಗೀಸರ ಅವನತಿಗೆ ಒಂದು ಪ್ರಮುಖವಾದ ಕಾರಣವಾಯಿತು. ನೆಕ್ಸ್ಟ್, ವಿಜಯನಗರ ಸಾಮ್ರಾಜ್ಯದ ಅವನತಿಯ ನಂತರ ಪೋರ್ಚುಗೀಸರ ವ್ಯಾಪಾರ ಕುಂಠಿತವಾಯಿತು. ವಿಜಯನಗರ ಸಾಮ್ರಾಜ್ಯದಲ್ಲಿ ಶ್ರೀಕೃಷ್ಣ ದೇವರನ ಆಳ್ವಿಕೆಯ ಕಾಲದೊಳಗೆ ಹದಿನೈದುನೂರ ಹತ್ತರೊಳಗೆ
ಬಿಜಾಪುರದ ಸುಲ್ತಾನರಿಂದ ಗೋವಾವನ್ನು ವಶಪಡಿಸಿಕೊಳ್ಳಲು ಶ್ರೀಕೃಷ್ಣದೇವರಾಯ ಪೋರ್ಚುಗೀಸರಿಗೆ ಸಹಾಯ ಮಾಡಿದ್ದನು.
ವಿಜಯನಗರ ಸಾಮ್ರಾಜ್ಯ ಅವನತಿ ಹೊಂದಿದ ಮೇಲೆ ಅವರ ವ್ಯಾಪಾರ ಕುಂಠಿತಗೊಳ್ಳುತ್ತೆ ಪೋರ್ಚುಗೀಸರದ. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಫ್ರೆಂಚರ ಅವನತಿಗೆ ಕಾರಣಗಳು ಯಾವುವು? ಭಾರತದಲ್ಲಿದ್ದ ಫ್ರೆಂಚ್ ಸೇನಾ ನಾಯಕರಿಗೆ ಫ್ರಾನ್ಸ್ ಸರ್ಕಾರ ಪೂರ್ಣ ಬೆಂಬಲ ನೀಡಲಿಲ್ಲ. ಭಾರತದಲ್ಲಿರ್ತಕ್ಕಂಥ ಫ್ರೆಂಚರ ಸೇನಾ ನಾಯಕರಿಗೆ ಫ್ರಾನ್ಸ್ ಸರ್ಕಾರ ಏನು ಮಾಡತ್ರಿ? ಬೆಂಬಲ, ಪೂರ್ಣ ಪ್ರಮಾಣದಲ್ಲಿ ಬೆಂಬಲ ನೀಡಲ್ಲ. ಅದು ಕೂಡ ಫ್ರೆಂಚರ ಅವನತಿಗೆ ಕಾರಣವಾಯಿತು. ಫ್ರಾನ್ಸ್ನಲ್ಲಿ ರಾಜಕೀಯ ಗೊಂದಲ ಮತ್ತು ಕ್ರಾಂತಿಗಳು ಕಂಡುಬಂದವು. ಫ್ರಾನ್ಸ್ ದೇಶದಲ್ಲಿ ಸಾಕಷ್ಟು ರಾಜಕೀಯ ಗೊಂದಲ ಹಾಗೂ ಕ್ರಾಂತಿಗಳು ಕಂಡುಬಂದವು. ಇದು ಇದು ಫ್ರೆಂಚರ ಅವನತಿಗೆ ಕಾರಣವಾಯಿತು. ನೆಕ್ಸ್ಟ್ ಪಾಯಿಂಟ್, ಫ್ರಾನ್ಸ್ನಲ್ಲಿ ನಡೆದ ಕ್ರಾಂತಿಗಳು ಭಾರತದಲ್ಲಿ ಫ್ರೆಂಚರ ಅವನತಿಗೆ ಕಾರಣವಾಯಿತು. ಇಂಗ್ಲೀಷರ ನೌಕಾಪಡೆಯು ಉತ್ತಮ ದರ್ಜೆಯದ್ದಾಗಿತ್ತು. ಫ್ರೆಂಚರಿಗಿಂತಲೂ ಕೂಡ ಇಂಗ್ಲೀಷರದ್ದು ನೌಕಾಪಡೆ ಏನಾಗಿತ್ತು ರೀ? ತುಂಬ ಪ್ರಬಲವಾಗಿತ್ತು. ಫ್ರೆಂಚರ ನೌಕಾಪಡೆಯು ದುರ್ಬಲವಾಗಿತ್ತು. ಆದ್ದರಿಂದ ಫ್ರೆಂಚರು ಅವನತಿಯನ್ನು ಕಂಡುಕೊಂಡ್ರು. ನೆಕ್ಸ್ಟ್, ಭಾರತಕ್ಕೆ ಬಂದ ಯುರೋಪಿಯನ್ನರು ಮತ್ತು ಅವರ ರಾಜಧಾನಿಗಳನ್ನು ಕ್ರಮವಾಗಿ ನೋಡೋಣ್ರಿ. ಯುರೋಪಿಯನ್ನರನ್ನು ಕ್ರಮಬದ್ಧವಾಗಿ ನೆನಪಿಟ್ಕೋಬೇಕಂದ್ರೆ ಒಂದು ಟ್ರಿಕ್ಸ್ ಐತ್ರಿ. ಪಿ ಡಿ ಇ ಎಫ್ ಅಂತ ನೆನಪಿಟ್ಕೋರಿ. ಪಿ ಡಿ ಇ ಎಫ್ ಅಂದ್ರೆ ನಾಲ್ಕು ಜನ ಬರ್ತಾರೆ. ಪಿ ಅಂದ್ರೆ ಪೋರ್ಚುಗೀಸರು, ಡಿ ಅಂದರೆ ಡಚ್ಚರು, ಇ ಅಂದರೆ ಇಂಗ್ಲೀಷರು ಅಥವಾ ಬ್ರಿಟಿಷರು ಅಂತಲೂ ಕೂಡ ಕರೀತಾರೆ, ಎಫ್ ಅಂದರೆ ಫ್ರೆಂಚರು. ಪಿ ಡಿ ಇ ಎಫ್ ಕ್ರಮವಾಗಿ ನೆನಪಿಟ್ಟುಕೋರಿ. ಪೋರ್ಚುಗೀಸರ ರಾಜಧಾನಿ ಗೋವಾ, ಡಚ್ಚರ ರಾಜಧಾನಿ ಪುಲಿಕಾಟ್, ಇಂಗ್ಲೀಷರ ರಾಜಧಾನಿ ಕೋಲ್ಕತ್ತಾ, ಫ್ರೆಂಚರ ರಾಜಧಾನಿ ಪಾಂಡಿಚೇರಿ. ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.